ಸ್ವತಂತ್ರ ಪೂರ್ವದಲ್ಲೇ ನಾವು ಗಣೇಶೋತ್ಸವವನ್ನು ಆಚರಿಸ್ತಾ ಬಂದಿರೋದು ನಾವು ಪುಸ್ತಕಗಳಲ್ಲಿ ಓದ್ತಾ ಬಂದಿದ್ದೀವಿ. ಬಾಲಗಂಗಾಧರ ತಿಲಕ್ ಅವರು ಸಾಮೂಹಿಕವಾಗಿ ನಾವೆಲ್ಲ ಸೇರ್ಬೇಕು, ಒಟ್ಟಾಗಿ ಮಾತಾಡಬೇಕು ಅಂತ ಒಂದೇ ಒಂದು ಕಾರಣಕ್ಕಾಗಿ ಗಣೇಶೋತ್ಸವವನ್ನು ಆಚರಿಸಲಿಕ್ಕೆ ಅವಾಗಿನ ಕಾಲದಲ್ಲಿ ಶುರು ಮಾಡಿದ್ರು. 1945ರಲ್ಲೇ ಅದು ಪ್ರಾರಂಭವಾಯ್ತಂತೆ ನಮ್ಮ ಭಾರತದಲ್ಲಿ. ಇದು ಗಣೇಶೋತ್ಸವವನ್ನು ಸರ್ವ ಜಾತಿ ಮತ ಪಂಥಗಳೆಲ್ಲ ಅನ್ಲಾರ್ದನೆ ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಒಂದು ಮಾಡ್ತಕ್ಕಂಥ ಉತ್ಸವವನ್ನೇ ಗಣೇಶೋತ್ಸವ ಅಂತಾರೆ. ಗಣನಾಯಕ ಅಂದ್ರೆ ಅವನು ಮೊದಲಿರ್ತಾನೆ. ಗಣೇಶ ಯಾಕೆ ನಾವು ಪ್ರಾರಂಭ ಮಾಡಿದ್ವಿ ಮೊದಲು ಭಾರತ ದೇಶದಲ್ಲಿ ಅಂತಂದ್ರೆ, ಗಣನಾಯಕ ಮೊದಲಿರ್ತಾನೆ. ನಾವು ಮೊದಲು ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ಶುರು ಮಾಡ್ಲಿಕ್ಕೆ ನಾವು ಗಣೇಶೋತ್ಸವವನ್ನೇ ಮೊದಲು ಇಟ್ಕೋಬೇಕು ಅಂತ ಒಂದೇ ಒಂದು ಕಾರಣದಿಂದ ವೇದ ಉಪನಿಷತ್ತುಗಳು ಏನ್ ಹೇಳ್ತಾವಪ್ಪ ಅಂದ್ರೆ ಗಣನಾಯಕರನ್ನ ಮೊದಲು ಪೂಜೆ ಮಾಡ್ಬೇಕು ಅಂತ. ಆ ಕಾರಣದಿಂದ ನಾವು ಗಣೇಶೋತ್ಸವನ ಮೊದಲು ವಿಜೃಂಭಣೆಯಿಂದ ಶುರು ಮಾಡೋಣ ಅಂತ ಬಾಲಗಂಗಾಧರ ತಿಲಕ್ರವರು ಆ ಕಾರಣದಿಂದ ಶುರು ಮಾಡಿದ ಈ ಹಬ್ಬ ಇವತ್ತಿನವರೆಗೂ ಭಾರತದಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿ, ಗ್ರಾಮ, ಜಿಲ್ಲೆ, ರಾಜ್ಯ ಮತ್ತು ದೇಶದಾದ್ಯಂತ ವಿಜೃಂಭಣೆಯಿಂದ ಸರ್ವ ಜಾತಿ ಮತ ಪಂಥಗಳೆಂಬ ಜನರು ಇದನ್ನು ಕೂಡಿ ಮಾಡ್ತಾ ಇದ್ದೀವಿ. ಆ ಗಣನಾಯಕ ನಮ್ಮೆಲ್ಲರನ್ನೂ ಹರಸ್ಲಿ, ಮತ್ತಷ್ಟು ಸಮಾಜಕ್ಕಾಗಿ ದೇಶಕ್ಕಾಗಿ ದುಡಿಯೋಣ, ಆ ಗಣನಾಯಕ ನಮ್ಮೆಲ್ಲರನ್ನು ಕೊಂಡೊಯ್ಲಿ ಅಂತ ಕೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಗಣೇಶೋತ್ಸವವನ್ನು ಯಾಕೆ ಆಚರಣೆ ಮಾಡ್ತೀವಿ, ನಮ್ಮ ದೇಶದಲ್ಲಿ ಇದು ಹ್ಯಾಗೆ ಬಂತು ಅನ್ನೋದನ್ನ ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ನಮಗೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಪೂರ್ವದಲ್ಲಿ ಸಾರ್ವಜನಿಕವಾಗಿ ಮಾತನಾಡ್ತಕ್ಕಂಥ ಅವಕಾಶ ಇರಲಿಲ್ಲ. ಸಾರ್ವಜನಿಕವಾಗಿ ಒಬ್ಬರಿಗೊಬ್ಬರು ಹಂಚಿಕೊಳ್ತಕ್ಕಂಥ ಸಂಘಟನೆ ಇರಲಿಲ್ಲ. ಬ್ರಿಟಿಷರ ದಬ್ಬಾಳಿಕೆಯಲ್ಲಿ ಹೆದರಿ ಸತ್ತು ಒಳಗೆ ಮನೆಯಲ್ಲೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಅದನ್ನು ಅರ್ಥಕೊಂಡು ಈ ಜನತೆಗೆ ನಮ್ಮ ಸ್ವಾತಂತ್ರ್ಯ ಪಡಿಬೇಕಂದ್ರೆ ಯಾವ ರೀತಿಯಾಗಿ ಕಿಚ್ಚು ಹಚ್ಚಬೇಕು ಅಂತ ಹೇಳಿ 1883ರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಇದನ್ನು ಹುಟ್ಟಾಕಿದ್ರು. ಸಾರ್ವಜನಿಕ ಗಣಪತಿ ಇಡೋದನ್ನು ಪ್ರಾರಂಭ ಮಾಡಿದ್ದು ಬಾಲಗಂಗಾಧರ ತಿಲಕ್ ಅವರು. ಅದು ಅವರು ಪ್ರಾರಂಭ ಯಾಕೆ ಮಾಡಿದ್ರು ಅಂದ್ರೆ, ಸ್ವಾಭಿಮಾನದ ಕಿಚ್ಚು ಹಚ್ಚಬೇಕು, ನಮ್ಮ ಯುವಕರಿಗೆ ದೇಶದ ಸ್ವಾತಂತ್ರ್ಯದ ಬಗ್ಗೆ ಕಿಚ್ಚು ಹಚ್ಚಬೇಕು ಅಂತ ಹೇಳಿ ಅದರ ಮುಖಾಂತರ ಪ್ರಾರಂಭ ಮಾಡಿ ದೊಡ್ಡ ಹೋರಾಟವನ್ನು ಮಾಡಿ ಗಣಪತಿ ಇಡ್ತಕ್ಕಂಥದ್ದು ಒಂದು ನೆಪ. ಆ ನೆಪದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತಕ್ಕಂಥ ದೊಡ್ಡ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವ್ರು ಬಾಲಗಂಗಾಧರ ತಿಲಕ್ ಅವರು ಮಾಡಿದ್ರು ಅನ್ನೋದನ್ನ ನಾವೆಲ್ಲ ಇತಿಹಾಸದಲ್ಲಿ ಓದ್ತಾ ಇದ್ದೀವಿ. ಆಮೇಲೆ ಮುಂಡರಗಿ ಕಾ ಮಹಾರಾಜ್ ವಿಶೇಷವಾದಂಥ ಗಣಪತಿ, ಇಂಥ ಒಂದು ಗಣಪತಿ ಮೂರ್ತಿಯನ್ನ ನೋಡ್ಬೇಕಂದ್ರೆ ಪುನಃ ಬೆಂಗಳೂರು ಹುಬ್ಬಳ್ಳಿಗೆ ಹೋಗ್ಬೇಕಾಯ್ತು. ಕ್ರಷರು ಟ್ರ್ಯಾಕ್ಸ್ ಮಾಡ್ಕೊಂಡು ಕಾರ್ ಇದ್ದವರು ಕಾರ್ ತಗೊಂಡು ಬಸ್ಗೆ ಹೋಗಿ ನೋಡ್ಕೊಂಡು ಒಂದು ಇಡೀ ದಿವಸ ಹುಬ್ಬಳ್ಳಿ ಅಡ್ಡಾಡಿ ಬೆಳಗಾವಿ ಅಡ್ಡಾಡಿ ಗಣಪತಿ ನೋಡ್ಕೊಂಡು ಬರ್ಬೇಕಾಗಿತ್ತು. ಆದ್ರೆ 17 ವರ್ಷಗಳಿಂದ ನಿರಂತರವಾಗಿ ಬಹಳ ಅದ್ಭುತವಾಗಿ ಸರ್ವ ಜನರನ್ನ ಕೂಡಿಸಿಕೊಂಡು ಬಹಳ ಚೆನ್ನಾಗಿ ಮಾಡ್ಕೊಂತ ಬಂದಿರತಕ್ಕಂಥ ಮುಂಡರಗಿ ಕಾ ಮಹಾರಾಜ್ ಯುವಕರಿಗೆ ಎಲ್ಲರಿಗೂ ನಾನು ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.
ಬಹಳ ವಿಶೇಷ ಅಂದ್ರ ಮುಂಡರಗಿ ಮಹಾರಾಜರ ಒಂದು ವಿಶೇಷ ಅಂದ್ರೆ, ಮುಂಡರಗಿ ನಾ ಎಲ್ಲೇ ಕೇಳಿದ್ರು ಮುಂಡರಗಿ ಮಹಾರಾಜರ ಗಣಪತಿಯ ನೆಪದಲ್ಲಿ ಇಡೀ ಜನತೆಗೆ ಪ್ರಸಾದವನ್ನು ಏನ್ ನೀಡ್ತಾರ, ಅದು ಬಹುತೇಕ ಈ ದಾಖಲೆಯನ್ನು ಮುರಿಯಕ್ಕೆ ಯಾರ ಕಡೆಯಿಂದಲೂ ಸಾಧ್ಯನೇ ಇಲ್ಲ. ಅಂತ ಅದ್ಭುತವಾದಂಥ ಪ್ರಸಾದವನ್ನ ಎಷ್ಟೇ ಜನರು ಬಂದ್ರು ಕೂಡ ಅವ್ರಿಗೆಲ್ಲರಿಗೂ ಕೂಡ ಪ್ರಸಾದವನ್ನು ನೀಡ್ತಕ್ಕಂಥ ಮತ್ತು ಅನೇಕ ವಿವಿಧ.